ನಮ್ಮ ಜವಾಬ್ದಾರಿ
ಭಾಗದ ಮೂವತ್ತೊಂದು ಮತ್ತು ಮೂವತ್ತೆರಡು ಡಿಸ್ಟ್ರಿಬ್ಯೂಟರ್ ಗ್ಯಾಂಗ್ ಮ್ಯಾನ್ಗಳಿಗೆ ನೀರಾವರಿ ಇಲಾಖೆ ಕಳೆದ ನಾಲ್ಕು ತಿಂಗಳಿಂದ ಸಂಬಳ ಪಾವತಿ ಮಾಡಿಲ್ಲ. ಹೀಗಾಗಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನೂರಾರು ಗ್ಯಾಂಗ್ ಮ್ಯಾನ್ಗಳು ಕೂಡಿಕೊಂಡು ತರ್ಟಿ ಒನ್ ಡಿಸ್ಟ್ರಿಬ್ಯೂಟರ್ ಮತ್ತು ತರ್ಟಿ ಟೂ ಡಿಸ್ಟ್ರಿಬ್ಯೂಟರ್ ಅಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮಗೆ ಸಂಬಳ ಕೊಡಿ,
ಇಷ್ಟಂತ ನಮ್ಮ ಬೇಡಿಕೆ ಐತೆ ಸರ್. ನಾಲ್ಕು ತಿಂಗಳ ಪೇಮೆಂಟ್ ಹಾಕನ್ ಸರ್, ನಾವು ಹೋಗ್ತೀವಿ ಸರ್.
ಇಲ್ಲಾಂದ್ರೆ
ಇಲ್ಲಾಂದ್ರೆ ಇಲ್ಲ ಸರ್, ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ ಸರ್.
ಇಲ್ಲ ಸ್ಟ್ರೈಕ್
ಇಲ್ಲೇ ಸ್ಟ್ರೈಕ್ ಮಾಡ್ತೀವಿ.
ನೀವು ಸಂಬಳ ಕೊಡುವವರೆಗೂ ನಾವು ಇಲ್ಲಿಂದ ಎದ್ದೊಳೋದಿಲ್ಲ ಅಂತೇಳಿ ಹೋರಾಟ ಮಾಡ್ತಾ ಇದ್ರು. ಗ್ಯಾಂಗ್ ಮ್ಯಾನ್ಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರೈತರ ಹೊಲಗಳಿಗೆ ನೀರು ಹರಿಸ್ತಾ ಇಲ್ಲ, ನಮಗೆ ಸಂಬಳ ಬರೋವರೆಗೂ ನಾವು ಕೆಲಸಕ್ಕೆ ಹೋಗೋದಿಲ್ಲ, ರೈತರ ಒಂದು ಹೊಲ ಗದ್ದೆಗಳಿಗೆ ನಾವು ನೀರು ಹರಿಸೋದಿಲ್ಲ ಅನ್ನೋ ಒಂದು ನಿರ್ ನಿರ್ಧಾರದಲ್ಲಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಅವ್ರ ಮಾತೆಲ್ಲ ಕೇಳಿವಿ ಸರ್, ನಾವೆಲ್ಲ ಕೇಳ್ಕೊಂತ ಬಂದಿವಿ ಸರ್ ಮೂರು ತಿಂಗಳಿಂದ ಸರ್. ಜೂ ಜೂನ್ ಜೂನ್ಲಿಂದ ನೀರು ಬಂದ ಸರ್. ಜೂನ್ ಇಲ್ಲ, ಜುಲೈ ಇಲ್ಲ, ಆಗಸ್ಟ್ ಇಲ್ಲ, ಸೆಪ್ಟೆಂಬರ್ ಇಲ್ಲ, ಅಕ್ಟೋಬರ್ ಇಲ್ಲ, ನವೆಂಬರ್ ಇಲ್ಲ, ಡಿಸೆಂಬರ್ ಇಲ್ಲ, ಜನವರಿ, ಫೆಬ್ರವರಿ ಆದ್ರೆ ಸರಿಯಾದ ಪೇಮೆಂಟ್ ಸರಿ ಕೊಡ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್? ಒಂದೊಂದು ತಿಂಗಳು ಒಂದೊಂದು ತಿಂಗಳು ಮಾಡ್ಕೊಂತ ಬಂದು ಈಗ ನಾಲ್ಕು ನಾಲ್ಕು ತಿಂಗಳು ಇನ್ನೂ ಪೇಮೆಂಟ್ ಇಲ್ಲ ಅಂತಂದ್ರೆ ಹೆಂಗ್ ಮಾಡಕ್ ಸರ್? ಮುಂದೆ ಏನ್ ಮಾಡಕ್ ಸರ್ ನಾವು?
ಕಳೆದ ನಾಲ್ಕು ತಿಂಗಳಿಂದ ಗ್ಯಾಂಗ್ ಮ್ಯಾನ್ಗಳಿಗೆ ಒಂದು ನಯ ಪೈಸೆ ಕೂಡ ಸಂಬಳ ಪಾವತಿ ಮಾಡಿಲ್ಲ. ಹೀಗಾಗಿ ಗ್ಯಾಂಗ್ ಮ್ಯಾನ್ಗಳು ತುಂಬ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ. ಆ ಕಾರಣಕ್ಕಾಗಿ ನಮಗೆ ಸಂಬಳ ಕೊಡಬೇಕು ಅಂತೇಳಿ ಅವರು ದೃಢ ನಿರ್ಧಾರದೊಂದಿಗೆ ಇವತ್ತು ಮೂವತ್ತೊಂದು ಮತ್ತು ಮೂವತ್ತೆರಡನೇ ಡಿಸ್ಟ್ರಿಬ್ಯೂಟರ್ ತುಂಗಭದ್ರಾ ಎಡದಂಡೆ ಭಾಗದ ಮೂವತ್ತೊಂದು ಮತ್ತು ಮೂವತ್ತೊಂದು ಡಿಸ್ಟ್ರಿಬ್ಯೂಟರ್ ಭಾಗದಲ್ಲಿ ನಿಂತು ಅವರು ಉಗ್ರವಾದ ಹೋರಾಟವನ್ನು ಮಾಡ್ತಾ ಇದ್ದಾರೆ.
ನಮ್ಮನ್ನ ಮೋಸ ಮಾಡಕತ್ತೀರಿ ಸರ್ ನೀವು. ನಾವ್ ಹಂಗಾರೆ ಇದ್ರೆ ನಮ್ಮ ಸಾಹೇಬ್ ಕೂಡ ಮಾತಾಡಿ ನಾವು ಕೆಲಸ ಮಾಡ್ತೀವಿ ಸರ್.
ಇಲ್ಲಿ ಮೋಸದ ಪ್ರಶ್ನೆ ಬರೋದಿಲ್ಲ.
ನಿಮ್ಮ ನಿಮ್ಮ ಇದ್ರ ಮೇಲೆ ನಂಬಿಕೆನೇ ಇಲ್ಲ ಸರ್ ನಮ್ಗೆ.
ನಾನು ಏನ್ ಹೇಳಿದೆ ಈಗ?
ಹ್ಞೂ ಸರ್, ನಂಬಿಕೆನೇ ಇಲ್ಲ ಸರ್ ನಮ್ಗೆ.
ಅವತ್ತು ನೀವು ಸ್ಟ್ರೈಕಿಗೆ ಕೂತಾಗ ಎಂ ಡಿ ಸಾಹೇಬ್ರ ಜೋಡಿ ಮಾತಾಡಿದಾಗ ಅವರು ನಾಲ್ಕೈದು ದಿನದಲ್ಲಿ ಸಂಬಳ ಮಾಡೋಣ ಅಂತ ಅವರು ನನಗೆ ಹೇಳಿದ್ದಕ್ಕಾಗಿ ನಿಮ್ಗೆ ಹೇಳಿದೆ.
ಹ್ಞೂ ಸರ್.
ಆ ಮಾತು.
ಮತ್ತೆ ಹಾಕ್ಸ್ಬೇಕು ಸರ್.
ಬಟ್ ಅಧಿಕಾರ ಈಗ ಸಂಬಳ ಬರೋ
ಮತ್ತೆ.
ಅಲ್ಲಿ ಅಧಿಕಾರಿಗಳ ಮೇಲೆ ಕೂಡ ಬಹಳಷ್ಟು ಗಲಾಟೆ ಆಯಿತು. ಇಂಥ ಸಂದರ್ಭದಲ್ಲಿ ರೈತರ ಹೊಲಗಳಿಗೆ ನೀರನ್ನು ಹರಿಸದಂತೆ ಅವರು ಒಂದು ಅಚಲವಾದ ಒಂದು ಒಂದು ದೃಢ ಸಂಕಲ್ಪದೊಂದಿಗೆ ಹೋರಾಟವನ್ನು ಮಾಡ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಈ ವಡ್ರೆಟ್ಟಿ ಕಾರ್ಯಪಾಲಕ ಅಭಿಯಂತರರು ಸ್ಥಳಕ್ಕೆ ಬಂದು ಗ್ಯಾಂಗ್ ಮ್ಯಾನ್ಗಳಿಗೆ ಯಾಕೆ ಸಂಬಳ ಬಂದಿಲ್ಲ ಅನ್ನೋದನ್ನು ಸ್ಪಷ್ಟನೆ ಪಡಿಸಿದ್ದಾರೆ. ಅದನ್ನು ನಾನು ಈಗ ನಿಮ್ಮ ಮುಂದೆ ಇಡ್ತಿದ್ದೇನೆ.
ಸಂಬಳ ಪೆಂಡಿಂಗ್ ಇದೆ.
ಹ್ಮ್
ಸೊ ಅವ್ರಿಗೆ ಸಂಬಳ ಆಗ್ಲಾರ್ದಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವರು.
ಓಕೆ, ಅಲ್ಲ, ಈ ಸಂಬಳ ಯಾಕೆ ನಿಂತು ಹೋತೈತೆ?
ಇದು ಅಕ್ಟೋಬರ್ ತನಕ ಒಂದು ಏಜೆನ್ಸಿದು ಟೈಮ್ ಪೀರಿಯಡ್ ಇತ್ತು, ಅವರು ಟೆಂಡರ್ ತಗೊಂಡವ್ರು.
ಹ್ಮ್
ಆ, ನಾವು ಆಗಸ್ಟ್ನಲ್ಲೇ ಟೆಂಡರ್ ಮಾಡ್ತೀವಿ.
ಹ್ಮ್
ಆ, ಅಕ್ಟೋಬರ್ ನವೆಂಬರ್ದಿಂದ ಹೊಸ ಟೆಂಡರ್ ಬರಬೇಕಾಗಿತ್ತು, ಹೊಸ ಏಜೆನ್ಸಿ.
ಹ್ಮ್
ಆ, ನಾಲ್ಕು ಸಬ್ ಡಿವಿಷನ್ದಲ್ಲಿ ಒಂದು ಮಾತ್ರ ಹೊಸ ಏಜೆನ್ಸಿ ಫಿಕ್ಸ್ ಆಯಿತು. ಈ ಮೂರಕ್ಕೆ ಒಬ್ರು ಅಪೀಲ್ ಹೋದ್ರು, ನಾವು ರಿಜೆಕ್ಟ್ ಮಾಡಿದ್ವಿ. ಒಬ್ಬರಿಗೆ ಇನ್ ಎಲಿಜಿಬಲ್ ಕ್ಯಾಂಡಿಡೇಟ್ ಹಾಕಿದ್ರು. ಆ ರಿಜೆಕ್ಟ್ ಮಾಡಿದ್ದಕ್ಕೆ ಅವರಿಗೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಸೆಕ್ರೆಟರಿಯೇಟ್ ಅಲ್ಲಿ ಅಪೀಲ್ ಹೋಗಿದ್ದಾರೆ.
ಹ್ಮ್
ಅಲ್ಲಿ ವಿಚಾರಣೆ ಆಗಿ ಕ್ಲಿಯರ್ ಆಗ್ಲಿಕ್ಕೆ ಲೇಟ್ ಆಯ್ತು.
ಹ್ಮ್
ಸೊ ಲೇಟ್ ಆದ್ರೂ ಕೂಡ ಲೇಬರ್ಗೆ ಸಮಸ್ಯೆ ಆಗಬಾರ್ದು ಸಂಬಳದ್ದು ಅಂತ ಹಳೆ ಏಜೆನ್ಸಿದೆ ಇ ಎಫ್ ಐ ಮಾಡಿ ಅವರನ್ನೇ ಮುಂದುವರಿಸಿ ತಾಂತ್ರಿಕವಾಗಿ ಅನುಮತಿ ತಗೊಂಡು ಅದನ್ನ ಅಪ್ರೂವಲ್ ತಗೊಂಡು ಟೈಮ್ ಎಕ್ಸ್ಟೆಂಡ್ ಮಾಡಿ ಜನವರಿ ತನನು ಅವರ ಇದರಲ್ಲಿ ಅವಧಿಯಲ್ಲಿನೇ ಅವರಿಗೆ ಆ ಮೂಲಕನೇ ಸಂಬಳಕ್ಕೆ ಬಿಲ್ ಕಳಿಸಿದ್ದೀವಿ.
ಹ್ಮ್ ಹ್ಮ್
ಸೊ ಆ ನಂತರ ಗ್ರ್ಯಾಂಟ್ ಬಂದಿಲ್ಲ, ಸ್ವಲ್ಪ ಲೇಟ್ ಆಗಿದೆ ಸಂಬಳ.
ಹ್ಮ್ ಹ್ಮ್ ಅಂದ್ರೆ ಏಜೆನ್ಸಿ ಅವತ್ತು ಮುಗ್ದೇ ಹೋಯ್ತಾನೆ ಹೆಂಗದು?
ಏಜೆನ್ಸಿ ಅವಧಿ ಅಕ್ಟೋಬರ್ ಮುಗ್ದಿತ್ತು. ಟೆಂಡರ್ ಕರೆದಿದ್ದೀವಿ, ಕರೆದಿದ್ರು ಕೂಡ ಒಬ್ಬರಿಗೆ ರಿಜೆಕ್ಟ್ ಆಗಿದ್ದಕ್ಕೆ ಅಪೀಲ್ ಹೋಗಿದ್ದಾರೆ. I am repeating.
hmm ಅಂದ್ರೆ ಒಬ್ಬರದ್ದು ರಿಜೆಕ್ಟ್ ಆಗಿದೆ ಸಂಬಂಧ.
ಹಾ, ಇಬ್ಬರು ಹಾಕಿದ್ರು, ಒಬ್ಬರು ರಿಜೆಕ್ಟ್ ಮಾಡಿದ್ದಕ್ಕೆ ಅವ್ರು ರಿಜೆಕ್ಟ್ ಮಾಡಿದವರು ಅಪೀಲ್ ಹೋದ್ರು. ನಾವು ಯಾರು ಎಲಿಜಿಬಲ್ ಇದ್ರು ಅವರಿಗೆ ಅಪ್ರೂವಲ್ ಕಳಿಸಿದ್ದೀವಿ. ಇವರು ಅಪೀಲ್ ಹೋಗಿದ್ದಕ್ಕಾಗಿ ಅದು ಅಪ್ರೂವಲ್ ಪೆಂಡಿಂಗ್ ಇದೆ.
ಹ್ಮ್ ಹ್ಮ್
ಸೊ ಇಂಥ ಸನ್ನಿವೇಶದಲ್ಲಿ ನಾವು ಮೂರು ತಿಂಗಳ ಅದಕ್ಕೆ ಸಮಯಾವಕಾಶ, ಮೂರು ತಿಂಗಳ ಇಲ್ಲ, ಸಮಯಾವಕಾಶ ಬೇಕಾಗುತ್ತೆ ಅನ್ಕೊಂಡು ನಾವು ಮುಂದಿನ ಕ್ರಮ ವಹಿಸಿ ಮೂರು ತಿಂಗಳ ತನಕ ಆ ಹಳೆಯ ಏಜೆನ್ಸಿಗೆ ಎಕ್ಸ್ಟೆಂಡ್ ಮಾಡಿದ್ದೀವಿ.
ಹ್ಮ್
ಜನವರಿ ತನಕ ಮಾಡಿ ಅವ್ರ ಮೂಲಕನೇ ಸಂಬಳ ಕೊಡಿಸ್ಲಿಕ್ಕೆ ಬಿಲ್ ಮಾಡಿದ್ದೀವಿ.
ಹ್ಮ್
ಬಟ್ ಸರ್ಕಾರದಿಂದ ಅನುದಾನ ಬಂದಾಗ ಅವ್ರಿಗೆ ಸಂಬಳ ಆಗತ್ತೆ, ಸ್ವಲ್ಪ ಡಿಲೇ ಆಗಿದೆ.
ಓಕೆ. ಹ್ಮ್ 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 ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರು ಈ ಅಲ್ರಿ ಈ ಈ ಮೂರು ತಿಂಗಳು ಹ್ಮ್ ಈ
No, November, December, January, November, December, January payment pending ಇದೆ.
ಈಗ ಫೆಬ್ರವರಿ, ಮಾರ್ಚ್.
ಈ ಫೆಬ್ರವರಿ ಮಾರ್ಚ್ ಅಲ್ಲಿ ಈಗ ಅದು ವಿಚಾರಣೆ ಮುಗಿದ್ರೆ ಹೊಸ ಏಜೆನ್ಸಿ ಮೂಲಕ ಸಂಬಳ ಆಗತ್ತೆ ಅವ್ರದ್ದು.
ಅಂದ್ರೆ ಹೊಸ ಏಜೆನ್ಸಿ ಮೂಲಕ ಆಗುತ್ತೆ ಕರೆಕ್ಟ್ ರೀ.
ಹ್ಮ್
ಬಟ್ ಈ ಎರಡು ತಿಂಗಳ ಯಾವ ಏಜೆನ್ಸಿ ಸಂಬಂಧಪಡುತ್ತೆ ಈಗ ಅವ್ರದ್ದು?
ಯಾವುದು?
ಈಗ ಜನವರಿ.
ಹಾ, ಅದು ವಿಚಾರಣೆ ಮುಗಿದ ಬಳಿಕ ಈಗ ಯಾರಂತೆ ಆಗತ್ತೆ ನೋಡಿ ಮುಂದಿನ ಕ್ರಮ ನಮ್ದು ನಿಯಮಾನುಸಾರ, ಟೆಂಡರ್ ನಿಯಮಾನುಸಾರ ಮುಂದಿನ ಕ್ರಮ ತಗೋತೀವಿ ಅದು.
ಹ್ಮ್ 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 okay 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 ಅಂದ್ರೆ ಇನ್ನು ಅವಧಿ ಅವ್ರಿಗೆ ಟೈಮ್ ಯಾಕೆ ಕೊಟ್ರಿ ಸರ್ ನೀವು?
ಯಾರಿಗೆ?
ಇವ್ರಿಗೆ ಯಾವ ತಿಂಗಳದೊಳಗೆ ನೀವು ಕೊಟ್ರೆ ಏನು ಭರವಸೆ ಭರವಸೆ ಏನು ಕೊಟ್ರಿ ಅಂತ ಹೇಳಿ?
ಈಗ ಇವರಿಗೆ ಈಗ ನಾವು ಎಲ್ಲ ಹಂತದ ಅಧಿಕಾರಿ ಜೋಡಿ ಮಾತಾಡಿದ್ದೀವಿ.
ಹ್ಮ್
ಅವ್ರಿಗೆ ಲೇಬರ್ ಪೇಮೆಂಟ್ ಆಗ್ಲಾರ್ದಕ್ಕೆ ಆಯ್ತು, ಇದು ಬಜೆಟ್ ಅಧಿವೇಶನ ನಡೀತಾ ಇದೆ, ಹತ್ತನೇ ತಾರೀಕಿನ ತನಕ ಸಂಬಳ ಆ, ಬರ್ಬೋದು ಅಂತ ನಿರೀಕ್ಷೆ ಮಾಡಿಬಿಟ್ಟು ಅವರಿಗೆ ನಾವು ಹೇಳಿದ್ದೀವಿ.
ಹ್ಮ್ ಹ್ಮ್
ಆದ್ರೆ ನಮ್ಮ ಮಾತು ಕೇಳಿ ಅವರು ಇದು ಆಗ್ತಿರ್ಲಿಲ್ಲ, ಅವರಿಗೆ ಮ- ಮನ ಇದು ಆಗಲಿಲ್ಲ.
ಹ್ಮ್
ಬಟ್ ಇಲ್ಲಿ ನಮ್ಮ ನೀರಾವರಿ ಅಧ್ಯಕ್ಷರು ಮತ್ತು ರೈತರಿಗೆ ತೊಂದರೆ ಆಗ್ತಾ ಇರೋದು ನೋಡಿ ಸಹಕಾರ ಸಂಘದ ಅಧ್ಯಕ್ಷರಾದ ಗೌಡರು ಬಂದರು.
ಹ್ಮ್
ಬಂದು ಅವರು ಕೂಡ ಆ, ಮಾನ್ಯ ಮಂತ್ರಿಗಳ ಕ್ಷೇತ್ರದಲ್ಲಿ ಇದು ಆಗ್ತಾ ಇರೋದ್ರಿಂದ ಅವರು ಕೂಡ ಮಂತ್ರಿಯವರ ಗ- ಗಮನಕ್ಕೆ ತಂದಿದ್ದಾರೆ, ಮಾನ್ಯ ಮಂತ್ರಿಗಳ ಗಮನಕ್ಕೆ.
ಹ್ಮ್
ಸೊ ಅವರು ಪ್ರಯತ್ನ ಮಾಡಿ ಬೇಗ ಸಂಬಳ ಮಾಡಿಸ್ತೀನಿ ಅಂತ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಅಂತ ನಮಗೆ ನನ್ನ ಜೋಡಿ ಹೇಳಿದ್ದಾರೆ.
ಹ್ಮ್
ಸೊ ಅದು ಆದರೆ ನಮಗೆ ಬಹಳ ಒಳ್ಳೆಯದಾಗುತ್ತೆ, ಲೇಬರ್ ಸಮಸ್ಯೆ ಸಾಲ್ವ್ ಆಗುತ್ತೆ.
ಹ್ಮ್ ಓಕೆ ಓಕೆ. ಆಮೇಲೆ ಈಗ ತರ್ಟಿ ಒನ್ ಡಿಸ್ಟ್ರಿಬ್ಯೂಟರ್ ಕೊನೆ ಭಾಗದ ರೈತರಿಗೆ ನೀರು ಸರಿಯಾಗಿ ತಲುಪ್ತಾ ಇಲ್ಲ ರೀ?
ನಾವು ಮೇಲ್ಭಾಗದ ರೈತರಿಗೆ ತಲುಪ್ತಾ ಇದೆ.
ಹ್ಮ್
ಪ್ರಾಬ್ಲಮ್ ಇರೋದು ಕೆಳ ಹಂತದ ರೈತರಿಗೇನೆ.
ಹ್ಮ್
ಬಟ್ ಕೆಳ ಹಂತದ ರೈತರಿಗೆ ತಲುಪಿಸ್ಬೇಕಾದ್ರೆ ಮೇಲ್ಭಾಗದಲ್ಲಿರುವ ಔಟ್ಲೆಟ್ಗಳನ್ನು ಬಂದ್ ಮಾಡಿ ಮುಂದೆ ಸಾಗಿಸ್ಬೇಕು.
ಹ್ಮ್
ಆ ಬಂದ್ ಮಾಡಲಿಕ್ಕೆ ನಮ್ಮ ಈ ಕಾರ್ಮಿಕರ ಅವಶ್ಯಕತೆ ಇದೆ.
ಹ್ಮ್
ಈ ಕಾರ್ಮಿಕರು ಕೆಲಸದ ಮೇಲೆ ಇದ್ರೆ ನಮಗೆ ತೊಂದರೆ ಆಗೋದಿಲ್ಲ.
ಹ್ಮ್
ಈ ಕಾರ್ಮಿಕರು ಇಲ್ಲ ಅಂದ್ರೆ, ಇದು ಬಂದ್ ಮಾಡದೆ ಹೋದ್ರೆ ಕೆಳಗಡೆ ನೀರು ಹೋಗೋದಿಲ್ಲ.
ಆಮೇಲೆ ಸರ್, ಅನ್ಲೋಕಲೈಸ್ ಲ್ಯಾಂಡ್ಗಳಿಗೆ ಕೂಡ ಲೋಕಲೈಸ್ ನೀರು ಹರಿಸ್ತಾ ಇದ್ದಾರೆ ಮೇಲ್ಭಾಗದಲ್ಲಿ. ಈಗ ಖುಷ್ಕಿ ಭೂಮಿಗಳಿಗೆ ನೀರು ಹರಿಸ್ಕೊಂಡು ನೀರಾವರಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅದು ಈ ಈ ಕಾರಣಕ್ಕಾಗಿ ಕೆಳಭಾಗದ ರೈತರಿಗೆ ನೀರು ತಲುಪ್ತಾ ಇಲ್ಲ ಅನ್ನೋದು ಆ, ಸಾರ್ವಜನಿಕರ ಅಭಿಮತ. ಅಬ- ಅದ್ರ ಬಗ್ಗೆ ನೀವು ಏನು?
ಅದನ್ನು ಇದೆ. ಅದಕ್ಕೆ ನಮ್ದು ಕಂಟಿನ್ಯೂಸ್ ಪ್ರಯತ್ನ ಇದೆ. ನಾವು ನೈಟ್ ಪೆಟ್ರೋಲಿಂಗ್ ಮಾಡ್ತೀವಿ.
ಹ್ಮ್
ಅವನ್ನ ಕಟ್ಟುನಿಟ್ಟಾಗಿ ಅವು ಅದಕ್ಕೆ ತಡೆಗಟ್ಟಲಿಕ್ಕೆ ನಮ್ಮಲ್ಲಿ ಟಾಸ್ಕ್ ಫೋರ್ಸ್ ಮೇಲಾಧಿಕಾರಿಗಳು ಹಾಕಿದ್ದಾರೆ.
ಓಕೆ
ಆ ಪ್ರಯತ್ನ ನಾವು ದಿ- ದಿನಾಲೂ ಈ ಕೆಲಸ ಟ್ವೆಂಟಿ ಫೋರ್ ಸೆವೆನ್ ನಡೀತಾ ಇದೆ.
ಅಲ್ರಿ, ಟ್ವೆಂಟಿ ಫೋರ್ ಈಗ ಒಂದು ದಶಕಗಳೇ ಕಳೆದೋದು. ಈಗ ಮೇಲ್ಭಾಗದಲ್ಲಿ ಅನ್ಲೋಕಲೈಸ್ ಲ್ಯಾಂಡ್ಗಳಿಗೆ ನೀರು ಹೋಗೋದನ್ನ ಅಧಿಕಾರಿಗಳಿಂದ ಅದು ತಡೆಗಟ್ಟೋದು ಆಗ್ತಾ ಇಲ್ಲ.
ನಾವು ಅವ್ರು ಅವರು ನೀರು ತಗೊಳ್ಳಾರ್ದಂಗೆ ನಾವು ಕಟ್ಟುನಿಟ್ಟಾಗಿ ಕ್ರಮ ತಗೋತಾ ಇದ್ದೀವಿ. ಆದ್ರೂ ಕೂಡ ಅವರು ಕೆಲವು ಕೆಲವು ಸಂದರ್ಭದಲ್ಲಿ ಆ, ತಗೋತಾ ಇದ್ದಾರೆ.
ಹಾಂ ಹಾಂ
ಅವ್ರ ಮೇಲೆ ನಾವು ಏನು ತ- ಕ್ರಮ ತಗೋಬೇಕು, ಸುಮಾರು ಸಲ ಹಿಂದಿನಿಂದ ಕಂಪ್ಲೇಂಟು ಮಾಡಿದ್ದಿದೆ.
ಓಕೆ
ಕಂಪ್ಲೇಂಟು ಆಗಿದ್ದಾವೆ. ಈಗಲೂ ಮಾಡ್ತಾ ಇದ್ದೀವಿ. ಹಂಗೆ ಕೆ ಬಿಯಿಂದ ಡಿಸ್ಕನೆಕ್ಟು ಮಾಡ್ತೀವಿ ನಾವು, ಅವರು ಥೆಫ್ಟ್ ಆಗಲಾರ್ದಂಗೆ.
okay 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 sir.